ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಹಲೋ, ಭಾರತ್ ಮಾತಾ ಕಿ.
ದಯವಿಟ್ಟು ಎಲ್ಲ ರಸ್ತೆ ಎಡಭಾಗಕ್ಕೆ ಬರಬೇಕು. ವಾಹನಗಳಿಗೆ ಅವಕಾಶ ಮಾಡಿ. ಕೋಟನಹಳ್ಳಿ ಸರ್ವೆ ನಂಬರ್ 46, 53 ಎಕರೆ ಇದೆ. ಒಟ್ಟು 300 ಎಕರೆ ವಿಸ್ತೀರ್ಣ ಇರ್ತಕ್ಕಂಥ ಒಂದು ಕೆರೆ ಜಾಗ ಅದು. ಆ ಜಾಗದಲ್ಲಿ ಒಂದು ಬಂಡನ್ನು ನಿರ್ಮಾಣ ಮಾಡಿ ಒಂದು ಮಿನಿ ಡ್ಯಾಮ್ ಅನ್ನ ಮಾಡಿದ್ರೆ ಸುತ್ತಮುತ್ತ ಇರ್ತಕ್ಕಂಥ ಸುಮಾರು 50-60 ಹಳ್ಳಿಗಳಿಗೆ ಕುಡಿಯುವ ನೀರು, ಅಂತರ್ಜಲ, ಬೋರಲ್ಲಿ ಒಳ್ಳೆಯ ನೀರು ಸಿಗುತ್ತೆ, ವ್ಯವಸಾಯ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿ ಈ ಹೋರಾಟವನ್ನ ಕೈಗೆತ್ತಿಕೊಂಡಿದ್ದೀವಿ.
ನಗರದ ಜನರಿಗೆ ಕುಡಿಯುವ ನೀರಿಗಾಗಿ ದ್ಯಾವಪ್ಪನ ಕೆರೆಯಲ್ಲಿ ಮಿನಿ ಡ್ಯಾಮ್ ನಿರ್ಮಾಣ ಮಾಡಲೇಬೇಕು. ಬೇಕೇ ಬೇಕು. ಬೇಕೇ ಬೇಕು. ಮಿನಿ ಡ್ಯಾಮ್ ನಿರ್ಮಾಣ ಮಾಡಲೇಬೇಕು. ದ್ಯಾವಪ್ಪನ ಕೆರೆಯಲ್ಲಿ ಮಿನಿ ಡ್ಯಾಮ್ ನಿರ್ಮಾಣ ಮಾಡಲೇಬೇಕು. ನಗರಕ್ಕೆ ಕುಡಿಯುವ ನೀರಿಗಾಗಿ ಮಿನಿ ಡ್ಯಾಮ್ ನಿರ್ಮಾಣ ಮಾಡಲೇಬೇಕು. ಬೇಕೇ ಬೇಕು.
ಆ ಆಟೋ ಮುಂದೆ ಬೇಡ, ಬಂದಿಡು, ಮುಂದೆ ಬನ್ನಿ, ಇದ್ರ ಜೊತೆಗೆ ಬಂದಿಡು. ರಸ್ತೆ ಎಡಭಾಗದಲ್ಲಿ ರೈತರು ಎಲ್ಲರೂ ಕೂಡ ನಿಧಾನವಾಗಿ ಬನ್ನಿ ಅಣ್ಣ, ನಿಧಾನವಾಗಿ ಬನ್ನಿ, ಯಾರು ಕೂಡ ಬೇರೆ ಬರಬೇಡಿ. ಎರಡು ಆಟೋ ಜೊತೆಯಲ್ಲೇ ಹೋಗ್ಲಿ, ಎರಡು ಆಟೋ ಒಂದೇ ಸರಿಯಾಗಿ ಜೊತೆಯಲ್ಲೇ ಹೋಗ್ಲಿ. ರಸ್ತೆ ದಾಟ್ಬೇಡಿ ಅಣ್ಣ, ಬಲಭಾಗಕ್ಕೆ ಯಾರು ಹೋಗ್ಬಾರ್ದು. ಆಟೋ ಹಿಂಭಾಗದಲ್ಲಿ ಎಡಭಾಗಕ್ಕೆ ಬರಬೇಕು ಆದಷ್ಟು. ಬಂದಿರ್ತಕ್ಕಂಥ ಹೋರಾಟಗಾರರು ದಯವಿಟ್ಟು ಎಲ್ಲರೂ ರಸ್ತೆ ಎಡಭಾಗದಲ್ಲಿ ಬನ್ನಿ, ಎಡಭಾಗದಲ್ಲಿ ನಿಧಾನವಾಗಿ ಬನ್ನಿ. ಯಾರು ಕೂಡ ಮುಂದೆ ಹೋಗ್ಬಾರ್ದು. ಆ ಆಟೋ ಮುಂದೆ ಬಂದಿಲ್ಲಣ್ಣ, ಮುಂದೆ ಬಾ, ಮುಂದೆ ಬಾ. ಆಟೋ ಮುಂದೆ ಬಾ. ಆಟೋ ಜಾಗ ಬಿಡು, ಆಟೋ ಜಾಗ ಬಿಡು. ರಸ್ತೆ ಎಡಭಾಗದಲ್ಲಿ ಬನ್ನಿ.
ಮಾಡಲೇಬೇಕು.
ನಗರದ ಜನರಿಗೆ ಕುಡಿಯುವ ನೀರಿಗಾಗಿ ದ್ಯಾವಪ್ಪನ ಕೆರೆಯಲ್ಲಿ ಮಿನಿ ಡ್ಯಾಮ್ ನಿರ್ಮಾಣ ಮಾಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಮಿನಿ ಡ್ಯಾಮ್ ನಿರ್ಮಾಣ ಮಾಡಲೇಬೇಕು. ದ್ಯಾವಪ್ಪನ ಕೆರೆಯಲ್ಲಿ ಮಿನಿ ಡ್ಯಾಮ್ ನಿರ್ಮಾಣ ಮಾಡಲೇಬೇಕು. ನಗರಕ್ಕೆ ಕುಡಿಯುವ ನೀರಿಗಾಗಿ ಮಿನಿ ಡ್ಯಾಮ್ ನಿರ್ಮಾಣ ಮಾಡಲೇಬೇಕು. ಬೇಕೇ ಬೇಕು. ರೈತರ ಹೋರಾಟ ಯಶಸ್ವಿಯಾಗಲಿ. ರೈತರ ಹೋರಾಟ ಯಶಸ್ವಿಯಾಗಲಿ. ಬೇಕೇ ಬೇಕು, ಬೇಕೇ ಬೇಕು.
ಇರಿಗೇಷನ್ ಮಿನಿಸ್ಟರ್ ಜೊತೆ ನಾನು ನಿಮ್ಮನ್ನು ಕರ್ಕೊಂಡೋಗಿ ಆ ಯೋಜನೆಗೆ ಪ್ರಯತ್ನ ಮಾಡೋಣ. ಇವತ್ತು ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ, ನೀವೇನಾದರೂ ಪೈಪ್ ಲೈನ್ ಕೆಲಸ ವಾಟದಹೊಸಳ್ಳಿ ಕೆರೆ ಎಲ್ಲೇ ಶುರು ಮಾಡಿ, ನಾನೇ ಬಂದು ಅಲ್ಲೇ ನಿಂತ್ಕೋತೀನಿ. ಎಷ್ಟು ಜನ ಮಾಡ್ತೀರೋ, ನೀವು ಎಷ್ಟು ಜನ ಅರೆಸ್ಟ್ ಮಾಡಿಸ್ತೀರೋ, ಏನು ಮಾಡ್ತೀರೋ ನೋಡೋಣ. ಅದಕ್ಕೆ ನೀವು ದಯಮಾಡಿ, ನಿಮಗೆ ಅವಕಾಶ ಇದೆ, ಅಧಿಕಾರಿಗಳನ್ನ ಕರೀರಿ, ಮತ್ತೆ ಇನ್ನೇನು ಮಾಡ್ಬೋದು ನೋಡಿ, ತಜ್ಞರ ಜೊತೆ ಮೀಟಿಂಗ್ ಮಾಡಿಸಿ. ನಾನು ಹೇಳ್ತೀನಿ, ಕರೀರಿ ನೀವು. ನಾನು ಅನೇಕ ಸಲ ಹೇಳಿದ್ದೀನಿ, ನಿಮಗೆ ಮೀಡಿಯಾದವ್ರಿಗೆ ಹೇಳಿದ್ದೀನಿ, ರೈತರನ್ನ ಕರೀರಿ, ಟೆಕ್ನಿಕಲ್ ಎಕ್ಸ್ಪರ್ಟ್ಸ್ ಕರೀರಿ, ಎತ್ತಿನಹೊಳಿ ಅವ್ರನ್ನ ಕರೀರಿ, HN valley ಅವ್ರನ್ನ ಕರೀರಿ, ನಿಮ್ಮ ವಾಟರ್ ಸಪ್ಲೈ ಡಿಪಾರ್ಟ್ಮೆಂಟ್ ಅವ್ರು ಕರೀರಿ, ಮಂತ್ರಿಗಳಿಗೆ ಹೇಳಿ ಮೀಟಿಂಗ್ ಮಾಡಿ ಚರ್ಚೆ ಮಾಡೋಣ. ಇದರಲ್ಲಿ ಕದ್ದು ತಗೊಂಡೋಗೋದೇನಿದೆ? ನಿಮಗೆ ನಮ್ಗೆ ಕನ್ವಿನ್ಸ್ ಆದರೆ ಎಲ್ಲ ಅವಕಾಶ ಮಾಡಿಕೊಡೋಣ ಅಲ್ವಾ? ಸುಮ್ಮನೆ ಏನೋ ಯಾರನ್ನೊಂದು ನಾಲ್ಕು ಜನ ಈ ಕಾಂಜಿ ಪಿಂಜಿಗಳು ಬ್ರೋಕರ್ಗಳನ್ನ ಹಾಕಿ ಹಿಂದೆ ಹಾಕ್ಕೊಂಡು, ಈಗಾಗಲೇ ನಿಮ್ಮ ಬಂಡವಾಳ ಗೊತ್ತಾಗಿದೆ, ನೀವು ತಿಳ್ಕೊಂಡಿರ್ಬೋದು. ಸಾಮಾನ್ಯ ಜನರಲ್ಲಿ ಇವತ್ತು ನಿಮ್ಮನ್ನು ಹುಡುಕ್ಬೇಕಾದ್ರೆ ಫೋನ್ ಮಾಡಿದ್ರೆ ಸಿಗಲ್ಲ, ನಿಮ್ಮ PA ಹತ್ರ ಹೋಗ್ಬೇಕು. ಏನ್ರಿ ಇದೇನು ಆಟ ಆಡ್ತಾ ಇದ್ದೀರಿ? ಗೌರಿಬಿದನೂರು ತಾಲೂಕು ಜನ ಏನು ಗುಗ್ಗುಗಳು ಅಂತ ತಿಳ್ಕೊಂಡಿದ್ದೀರಾ ನೀವು? ತಿಳಿ ಇದು ಹಿಂಗೆ ಇದ್ರೆ ಬೇರೆ ಥರ ಆಗುತ್ತೆ. ಆಮೇಲೆ ನೋಡಿ ಮುಂದಿನ ಹೆಜ್ಜೆ ಹೇಳ್ತೀನಿ ಏನು ಮಾಡಬೇಕು ಅಂತ. ಇಷ್ಟಕ್ಕೆ ಸಾಕು ಇವತ್ತು. ಅದಕ್ಕೆ ಇವತ್ತು ನೀವು ಏನು ಹೇಳಿದ್ದೀರಾ, ನಾನು ಕರ್ಕೊಂಡು ಹೋಗ್ತೀನಿ, ನೀವು ಪ್ರಯತ್ನ ಮಾಡೋಣ. ಮತ್ತು ನಿಮಗೆ ವಾಟದಹೊಸಳ್ಳಿ ಕೆರೆಯವರಿಗೆ ನನ್ನ ಭರವಸೆ ಏನಂದರೆ, ಇದು ಪುನರ್ ಪರಿಶೀಲನೆ ಮಾಡಿ ಇದಕ್ಕೇನಾದರೂ ಬೇರೆ ರೀತಿ ಮಾಡದೆ ನಾವು ಒಪ್ಪೋದಿಲ್ಲ, ನೀವು ಒಪ್ಪೋದಿಲ್ಲ. ಈಗ ನನಗೆ ನಾಟಕ ಮಂಡಳಿ ಅಂತ ಹೇಳಿದ್ರು, ಆಯ್ತು, ಈಗ ನಾನು ನಿಜವಾಗಿ ನಾಟಕ ಬಣ್ಣ ಬಳ್ಕೊಳ್ತೀನಿ ಅಲ್ವಾ? ಈಗ ನಾನು ಬಣ್ಣ.